2014ರ PSI ಪರೀಕ್ಷೆಯಲ್ಲಿ ಅಕ್ರಮದ ಮಹಾಸುದ್ದಿ ಇದು. ಯಾಕಂದ್ರೆ ಇದು ನೋಡ್ಲೇಬೇಕಾಗಿರುವಂತಹ ಸುದ್ದಿ. 2014ರ PSI ಪರೀಕ್ಷೆಯಲ್ಲಿ ಆಗಿರುವಂತಹ ಅಕ್ರಮದ ಮಹಾಸುದ್ದಿ ಇದು. PSI ಪರೀಕ್ಷೆಯಲ್ಲಿ ಪತ್ರಿಕೆ ಲೀಕ್ ಆದಂತ ಅಸಲಿ ವ್ಯತ್ಯ ಇಲ್ಲಿ ನಮಗೆ ನೋಡ್ತಾ ಹೋದಾಗ ಸತ್ಯವೇನು ಅನ್ನೋದು ಸಂಪೂರ್ಣವಾಗಿ ಇಲ್ಲಿ ಗೊತ್ತಾಗ್ತಾ ಇದೆ. PSI ಪರೀಕ್ಷೆಯ ಪತ್ರಿಕೆ ಲೀಕ್ ಅಸಲಿ ಸತ್ಯವನ್ನ ಇದೀಗ ಬಟ ಬಯಲಾಗ್ತಾ ಇದೆ. ಪ್ರಿಂಟಿಂಗ್ ಪ್ರೆಸ್ ನಲ್ಲೇ ಸೋರಿಕೆ ಆಗಿತ್ತ ಪ್ರಶ್ನೆ ಪತ್ರಿಕೆ? ಸಹಜವಾಗಿ ಪ್ರಶ್ನೆಯನ್ನ ಮೂಡ್ತಾ ಇರುವಂತದ್ದು. ಯಾಕಂತಂದ್ರೆ PSI ಕಾಲ್ ಮಾಡಿ ಕಾಲಿಗೆ ಬೀಳ್ತೀನಿ ಅಂದಿದ್ಯಾಕೆ ಆ ಮಹಿಳೆ? ಯಾಕೆ ಕಾಲಿಗೆ ಬೀಳ್ತೀನಿ? PSI ಅವ್ರನ್ನ ಕಾಲ್ ಮಾಡಿದ್ದಕ್ಕೆ ಏನ್ ಕಾರಣ? ಹಾಗಾದ್ರೆ ಆ PSI ನಿಂದಲೇ ಲೀಕ್ ಆಗಿದೆಯಾ ಪ್ರಶ್ನೆ ಪತ್ರಿಕೆ? ಸಹಜವಾಗಿ ಪ್ರಶ್ನೆಯನ್ನ ಮೂಡ್ತಾ ಇರುವಂತದ್ದು. ಯಾರು ಆ PSI ಅಂತ ನೋಡ್ತಾ ಹೋದಾಗ PSI Nithyananda ಗೌಡಗೆ ಸಿಕ್ಕಿತ PSI ಪ್ರಶ್ನೆ ಪತ್ರಿಕೆಯಲ್ಲಿ ಅವ್ರಿಗೇನಾದ್ರೂ ಸಿಕ್ಕಿತ? ಹಾಗಾದ್ರೆ ಕಳಸಾದಲ್ಲಿ PSI ಆಗಿದ್ದಂತ ನಿತ್ಯಾನಂದ ಗೌಡ ಜೊತೆ ಮಹಿಳೆ ಮಾತನಾಡಿದಂತ ಆಡಿಯೋ ಇದೀಗ ಸಾಕಷ್ಟು ವೈರಲ್ ಆಗ್ತಾ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ಸದ್ದನ್ನ ಮಾಡ್ತಾ ಇದೆ. PSI ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಪ್ರಶ್ನೆ ಪತ್ರಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಗಮನಿಸ್ತಾ ಇದ್ದೀವಿ. ಸಾಕಷ್ಟು ಇದೀಗ ಒಂದಿಲ್ಲ ಒಂದು ಬಟಾ ಬಯಲಾಗ್ತಾ ಇರುವಂತದ್ದು. PSI ಪ್ರಶ್ನೆ ಪತ್ರಿಕೆ ಲೀಕ್ ರಹಸ್ಯವನ್ನ ಬಿಚ್ಚಿಟ್ಟ ಇಲ್ಲಿ ಗಂಡ ಹೆಂಡತಿ ಜಗಳ. ಇಲ್ಲಿ ಗಂಡ ಹೆಂಡತಿ ಜಗಳ ಇದೆಯಲ್ಲ, ಸಂಪೂರ್ಣವಾಗಿ ಬಿಚ್ಚಿಟ್ಟಿದ್ದಾರೆ. ಚಿಕ್ಕಮಗಳೂರು SPಗೆ ಕಳಸ ತಾಲೂಕು ಅಂದ್ರೆ ತಾಲೂಕು ಪಂಚಾಯಿತಿಯ ಮಾಜಿ ಸದಸ್ಯ ಆಗಿರುವಂತಹ ರಫೀಕ್ ಒಂದ್ ಕಡೆ ದೂರನ್ನ ಕೊಟ್ಟಿದ್ದಾರೆ. ಪ್ರಶ್ನೆ ಪತ್ರಿಕೆ ಪಡೆದು PSI ಪರೀಕ್ಷೆ ಪಾಸ್ ಆಗಿರೋದು ಒಂದು ಕಡೆ ಶಂಕೆ ವ್ಯಕ್ತವಾಗ್ತಾ ಇರುವಂತದ್ದು. ಈ ಬಗ್ಗೆ ಸೂಕ್ತವಾಗಿ ತನಿಖೆ ಆಗಬೇಕು, ಒಂದು ಕಡೆ ತನಿಖೆ ಮಾಡುವಂತೆ SPಗೆ ರಫೀಕ್ ಒಂದ್ ಕಡೆ ದೂರನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಇಲ್ಲಿ ನಿತ್ಯಾನಂದ ಗೌಡ ಹಾಗೆ ಕಳಸ PSI ಆಗಿರುವಂತ ನಿತ್ಯಾನಂದ ಗೌಡ ಏನ್ ಮಾತಾಡಿದ್ರು? ಇಲ್ಲಿ ಗಂಡ ಹೆಂಡತಿಯ ಜಗಳದಲ್ಲಿ ಸಂಪೂರ್ಣವಾಗಿ ಬಟಾ ಬಯಲಾಗ್ಬಿಡ್ತಾ, ಹೇಗೆ PSI ಆದ್ರಿ, ಹೇಗೆ ಪ್ರಿಂಟಿಂಗ್ ಪ್ರೆಸ್ನಲ್ಲಿ ಅಲ್ಲಿ ಪ್ರಶ್ನೆ ಪತ್ರಿಕೆ ಲೀಕ್ ಆಯಿತು, ನಿಮಗೆ ಸಿಕ್ಕಿದ್ ಹೇಗೆ, ಆ ಪ್ರಶ್ನೆ ಪತ್ರಿಕೆಯಿಂದನೇ ನೀವು PSI ಆಗ್ಬಿಟ್ರಾ, ಈ ಎಲ್ಲವೂ ಕೂಡ ಇದೀಗ ಒಂದೊಂದು ಆಡಿಯೋದಲ್ಲಿ ಬಟಾ ಬಯಲಾಗ್ತಾ ಇದೆ. ಹಾಗಾದ್ರೆ ಆ ಆಡಿಯೋ ಏನಿದೆ ಬನ್ನಿ ಕೇಳ್ಕೊಂಬರೋಣ.
ಕರ್ಕೊಂಡು ಹೋಗ್ಬಿಟ್ಟು ಕೊಟ್ಲು.
ಹಾ.
ಅವ್ರು ನಂಗೆ ಫೋನ್ ಮಾಡ್ಕೊಂಡು, ಸರ್ ರಾಜಿ ಮಾಡ್ಕೊಳ್ಳಿ ಸರ್, ನಾವು ತಗೊಳಲ್ಲ, ನಿಮ್ಮೊಟ್ಟಿಗೆ ಕೆಲಸ ಮಾಡಿದ ಹಂಗೆ ಅಂದ್ರು.
ಹಾ.
ನಂಗೇನ್ ಸಂಬಂಧ, ನೀವ್ ಏನ್ ಮಾಡಿದ್ರು ಮಾಡಿ ಅಂದೆ. SPಗೆಲ್ಲ ಫೋನ್ ಏನೇನೋ ಮಾಡ್ಬೇಕು, ನಾನು ತಲೆ ಕೆಡ್ಸ್ಕೊಂಡು ನಾ ಬಿಟ್ಟೆ ಬಿಟ್ಟೆ.
ಅಲ್ಲ, ಇದು ನಂದು ಕ್ವಶನ್ ಪೇಪರ್ ಒಂದು ಹೊರಗೆ ಬರುತ್ತಂತ ನನಗೆ ತಲೆ ಬಿಸಿ.
ಅದನ್ನ ಹೇಳಿದಾಳೆ ಹೋಗಿ ಅಲ್ಲಿ ಸ್ಟೇಷನ್ಲೂ ಹೇಳಿದಾಳೆ.
ಏನಂತ? ಯಾವಾಗ?
ಅವ್ರು ಯಾರು ನಂಬಿಲ್ಲ.
ಏ
ಏ ರಾತ್ರಿ ಎಲ್ಲ ಹೋಗಿದ್ದಾಳೆ.
ಅವಳು ಹೇಳಿದ್ದು ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿಲ್ಲ, ಏನೇನೋ ಕೇಳಬೇಡಿ ಕೇಳಬೇಡಿ, ದಯವಿಟ್ಟು ನಾನೊಂದು ಕಾಲ್ ಮಾಡಿದ್ದು ಹೇಳ್ಬೇಡಿ, ಕಾಲು ಹಿಡಿತು.
ಅಲ್ಲ, ನಿಮ್ಗೆ ಯಾರು ಹೇಳಿದ? ಯಾರು
ಅವಳು ಹೇಳಿದ್ದು ಎಲ್ಲ ಮನೆಯಲ್ಲಿ.
ಯಾವಾಗ ಫೋನ್ ಮಾಡಿದಾಳೆ?
ಬೆಳಿಗ್ಗೆನೆ ಮಾಡಿದ್ದಾಳೆ.
ಇವತ್ತಾ?
ಹ್ಮ್.
ಅಮ್ಮನಿಗೆ ಹೇಳಿದಾಳ?
ಅಮ್ಮನಿಗೆ ಹೇಳಿಲ್ಲ.
ಮತ್ತೆ ನಿಮ್ಗೆ ಮಾತ್ರ ಮಾಡಿದ?
ಅಲ್ಲ, ನನ್ಗಲ್ಲ, ಮನೆಯಲ್ಲೆಲ್ಲ ತೇಜಿ ಚಿಕ್ಕಮ್ಮನಿಗೆಲ್ಲ.
ನಂಗೆ ಗೊತ್ತು, ಚಿಕ್ಕಮ್ಮ ನಂಗೆ ಫೋನ್ ಮಾಡಿಲ್ಲ.
ಅಲ್ಲ, ನಿಮ್ಮ ಕಾಲು ಹಿಡಿತೀನಿ, ನಾನೊಂದು ಕಾಲ್ ಮಾಡಿದ್ದು ಅವಳಿಗೆ ಹೇಳ್ಬಿಡಿ, ಯಾರಿಗೂ ಹೇಳ್ಬೇಡಿ, ನಿಮ್ಮ ಕಾಲು ಹಿಡಿತೀನಿ.
ಅಲ್ಲ, ನಾನು ಯಾರಿಗೂ ಮಾಡಕ್, ಅಮ್ಮ ಮಾತಾಡಿದ್ರು ಬೆಳಿಗ್ಗೆ, ನಂಗೆ ಯಾಕೋ ಡೌಟ್ ಬಂತು, ಅವ್ರು ಯಾಕೋ ಅಲ್ಲ ಮಾಡ್ತಿದ್ರು ವಾರಕ್ಕೊಮ್ಮೆ, ಬಟ್ ಮಾಡಿದ್ರು.
ಹಾಂ. ಅಲ್ಲ, ನಿಮ್ಮ ಕಾಲು ಹಿಡಿತೀನಿ, ನಾನೊಂದು ಕಾಲ್ ಮಾಡಿದ್ದು ಹೇಳ್ಬೇಡಿ, ನೀವು ಹೇಳ್ಬೇಡಿ ಪ್ಲೀಸ್.
ಅಲ್ಲ ನಾನ್ ಅಲ್ಲ ದಿವ್ಯಾ, ನಾ ಒಂದ್ ಮಾತು ಹೇಳ್ತೀನಿ ಕೇಳಿ.
ಹಾಂ
ನಂಗೆ ಅವ್ರು ಡಿವೋರ್ಸ್ ಕೊಟ್ಟು ಹೋಗೋದ್ರ ಹೋಗಿ, ನನಗೇನು ಕುಟುಂಬ, ನಾನೇನು ಎರಡು ಕುಟುಂಬನ ಬೇರೆ ಬೇರೆ ಮಾಡಕ್ ನಾ ರೆಡಿ ಇಲ್ಲ.
ಹಾಂ
ಅವಳು ಹೋಗಿ ಬದುಕದಾದ್ರೆ ಬದುಕಲಿ, ಅಥವಾ ಏನ್ ಮಾಡ್ತಾಳ ಮಾಡ್ಲಿ. ನಾನೇನು ನನ್ನ ಪಪ್ಪ ಅಮ್ಮ ಏನು ಅವಳಿಂದ ದೂರ ಆಗು ಅಂತ ಹೇಳಿಲ್ಲ, ಅಥವಾ ನಿಮ್ಮ ಅಪ್ಪ ಅಮ್ಮ ಅವಳಿಂದ ದೂರ ಆಗಿ ಅಂತ ಹೇಳಿಲ್ಲ ನಮಗೆ.
ಹಾಂ. ಹೌದು.
ಬಟ್ ಆದ್ರೆ ಅವಳು ಹೋದ್ರು ಎಲ್ಲಿಯಾದ್ರೂ ಹೋಗ್ಲಿ, ಬೇಜಾರಿಲ್ಲ.
ಹಾಂ
ಬಟ್ ನಾನು ಮಗುನೂ ಬಿಟ್ಕೊಳಕ್ ರೆಡಿ ಇಲ್ಲ. ಆಮೇಲೆ ಇದು ಎಂತದು, ನಿಮ್ ಪಪ್ಪ ಅಮ್ಮ ನಾನ್ ಯಾಕೆ ಇದು ಮಾಡ್ಲಿ, ನನಗೇನಾಗ್ಬೇಕು, ನನಗೆ ಮನೆಗೆ ಬಂದೋಗಿ ನನಗೆ ಗೊತ್ತು.
ಹಾಂ. ಹೌದು. ಅಲ್ಲ.
ಬಟ್ ಅಲ್ಲ, ಅವಳದು ಏನೋ ಅವಳಿಗೆ ಯಾರೋ ಹೇಳಿ ಕೊಡ್ತಿದಾರೆ, ಯಾಕೆ ನಂಗೆ
ಹಾಂ
ಯಾರೋ ಹೇಳೋದ್ರು ಬಿಟ್ಟು ನಾನು ಇನ್ನೊಬ್ರ ಬಗ್ಗೆ ನಾನು ಹೇಳಕ್ ಹೋಗಲ್ಲ.
ಹಾಂ.
ಬಟ್ ಅವ್ರು ಇಷ್ಟ, ಅವ್ಳು ಏನ್ ಹೇಳ್ತಾರೆ ನಂಗೆ ಮೊನ್ನೆ ಮತ್ತೆ ನಾನು ಆಸೆ ಬಿಟ್ಬಿಟ್ಟೆ. ಮೊನ್ನೆ ಸ್ಟೇಷನ್ಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಯಾವಾಗ ಕೊಟ್ಲು ರಾತ್ರಿ,
ಅಲ್ಲ, ಕ್ವಶನ್ ಪೇಪರ್ ಹೇಳಿದ್ಲಾ?
ಎಲ್ಲ ಹೇಳಿದಾಳೆ ಅವಳು.
ಅಲ್ಲ, ನಮಗೆ ಹೇಳಿದ್ದಾರೆ.
ನಾನು ಬೇರೆ ಮದುವೆ ಆಗಿದ್ದೇನೆ ಅಂತೆ, ಅದನ್ನು ಹೇಳಿದಾಳೆ.
ಅಲ್ಲ, ಇವ್ರಿಗೆ ಹೇಳ್ತಾ ಇದ್ದೆ ನಾನು, ಕ್ವಶನ್ ಪೇಪರ್ ಹೇಳ್ತಾಳೆ ಹೇಳ್ತಂತ, ಇವಳು ಹೇಳಲ್ಲ ಹೇಳಲ್ಲ ಅಂತ ಮನೇಲೆಲ್ಲ ಹೇಳ್ತಿದ್ದಾರೆ ನನಗೆ.
ಯಾರು ಹೇಳಿದಾಳೆ?
ನನಗೆ ತಲೆ ಬಿಸಿ, ನಿಜವಾಗ್ಲೂ ತಲೆ ಬಿಸಿ ಆಗ್ತಿದೆ.
ಅಲ್ಲಿ ಅಲ್ಲಿ ಹೋಗಿ ಹೋಗಿ ಹೇಳಿದಕ್ಕೆ ಅವನು ಗಗನ ಗಲಾಟೆ ಮಾಡಿದಾನೆ ಸ್ಟೇಷನ್ ಅಲ್ಲಿ.
ಏನಂತ?
ನಮ್ಮ ಅಮ್ಮಂಗೆ ಹುಚ್ಚಿಡ್ದು ಉಂಟು, ಅವ್ಳು ಹೇಳ್ದಂಗೆ ಏನು ಮಾಡಕ್ ಹೋಗ್ಬೇಡಿ,
ಹೌದಾ? ಅವನಿಗೆ ಯಾರು ಹೇಳಿದ್ದು?
ಕರ್ಕೊಂಡು ಹೋಗ್ಯಾಳಲ್ಲ ಅವಳು.
ಅಯ್ಯಯ್ಯ, ಇದೆಲ್ಲ ಆಗಿದ್ಯಾ?
ಆಮೇಲೆ
ಇದೆಲ್ಲ ಯಾರಿಗೂ ಗೊತ್ತಿಲ್ಲ ವಿಷಯ.
ಮೊನ್ನೆ ರಾತ್ರಿ ಆಯ್ತು, ಮೊನ್ನೆ ಆಯ್ತು.
ಅಯ್ಯಯ್ಯ.
ನಾ ಅದಕ್ಕೆ ಬಿಟ್ಟೆ ಬಿಟ್ಟೆ ಸುಮ್ಮನೆ. ಆಮೇಲೆ ಅಲ್ಲ, ಅವಳು ಡಿವೋರ್ಸ್ ಕೊಡ್ಲಿ, ನಾನು ಇದು ಮ್ಯೂಚುವಲ್ ತಗೋತೀನಿ, ಬಟ್ ಅವಳು ಹೋಗ್ಲಿ ಬೇಕಾ, ನನಗೇನು
ಹ್ಮ್. ಅಲ್ಲ, ನಿಮ್ಮ ವರಿ ಮಾಡಬೇಡಿ, ಮಗು ನಿಮಗೆ ಸಿಗತ್ತೆ. ನಿಮ್ಮ ಮಗು ನಾ ಎಲ್ಲ ಒಂದ್ ಕಡೆ ಇರುತ್ತೆ, ನಾವೀಗ ದೊಡ್ಡವಾದ್ಮೇಲೆ ನಾವು ಹೇಳ್ತೀವಿ.
ಅಲ್ಲ ಅಲ್ಲಲ್ಲ, ನಾನು ಹೇಳ್ತೀನಿ ನೋಡಿ, ನಾನು ನಿನ್ನೆ ಮೊನ್ನೆ 10,000 20,000 ಹಾಕಿದ್ದೀನಿ, ಮೊನ್ನೆ 10,000 ನಾನು ಹಣ ಕೊಡ್ತೀನಿ.
ಅದಕ್ಕೆ ಅದೇ.
ನಾನು ಹೇಳ್ತೀನಲ್ಲ, ಅವಳು ಮೇಂಟೆನೆನ್ಸ್ ಹಾಕೊಳ್ಳಿ ಲಕ್ಷ ಗಟ್ಟಲೆ ತಗೊಳ್ಳಿ, ಏನು ನಾನು ಎಷ್ಟು ತಿಂಗಳಿಗೆ ಕೊಡ್ಬೇಕು ನಾನು ಕೊಡ್ತೀನಿ. ಪ್ರತಿ ತಿಂಗಳು 25,000 30,000 ಹಣ ಕೊಡ್ತೀನಿ, ಇಷ್ಟು ವರ್ಷದನ್ನು ಕೊಡ್ತಾ ಇದ್ದೀನಿ.
ಹೌದು. ಮಗ ಏನ್ ಗೊತ್ತಾ, ನಾವು ದೊಡ್ಡವರಾದ್ಮೇಲೆ ಹೇಳ್ಬೋದು ನಿನ್ನ ಅಪ್ಪ ಒಳ್ಳೆಯವರು ಅಂತ.
ಅಲ್ಲ, ನಂಗೆ ಒಳ್ಳೆಯವ್ರು ಕೆಟ್ಟರೋಕ್ಕಿಂತ ನಂಗೆ ಗೊತ್ತು ದಿವ್ಯಾ.
ನಂಬ್ತಾನೆ,
ನೋಡಿ, ನಾನು ಹೇಳ್ತೀನಿ, ತಪ್ಪು ನನ್ನ ಕಡೆಯಿಂದನೂ ಆಗಿದೆ, ಅವಳ ಕಡೆಯಿಂದನೂ ಆಗಿದೆ, ಹೌದಾ?
ಅಬ್ಸರ್ವ್ ಮಾಡ್ತಾರೆ. ಹ್ಮ್ ಹ್ಮ್.
ಅದನ್ನ ಮರೆತ್ಕೊಂಡು ಬದುಕಬೋದಲ್ಲ, ಜೀವನ ಮಾಡ್ಬೋದಲ್ಲ.
ಹೌದು
ಅವಳು ಸರಿ ಅಂತಂದ್ರೆ ಅವತ್ತು ರಂಜಿತನ್ ಮೇಲೆ ನಿಮ್ಮ ಮಾವನ ಮೇಲೆ ಯಾಕೆ ಕಂಪ್ಲೇಂಟ್ ಕೊಡ್ಲಿ ಎರಡು ಸ್ಟೇಷನ್ ಅಲ್ಲಿ, ಆಯ್ತಾ?
ಹೌದು
ಅಲ್ಲ, ಆಕ್ಚುಲಿ ಹೇಳ್ಬೇಕಂದ್ರೆ ಅವಾಗ್ಲೇ ಡಿವೋರ್ಸ್ ಆಗೋದು ನಮ್ದು. ನಾವು ಬೇಕು ಅಂತ ಅವಳು ಹಿಂದೆ ಬಿದ್ದು ನಿಮ್ಮ ಮನೆಯವ್ರು ಸಪೋರ್ಟ್ ಮಾಡಿದ್ಕ ನಂಗೆ ಅವ್ರು ಸಿಕ್ಕಿದ್ ನಮಗೆ, ಇಲ್ಲ ಬಿಟ್ಟೋಗಿರ್ಲಿಲ್ಲ ಅವಳು.
ಹೌದು ಹೌದು
ಅವ್ರು ಸಪೋರ್ಟ್ ಮಾಡಿದ್ಕ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟದ್ದು, ನಾವು ಅದನ್ನ ಇಟ್ಕೊಂಡಿದ್ವಾ?
ಹೌದು.
ಮೊನ್ನೆ ಒಕ್ಕಲು ದಿನ 3.5 ಲಕ್ಷ ಹಣ ಕೊಡ್ತೇನೆ, ನನ್ನ ತಂಗಿ ಹೆಚ್ಚು ಕಮ್ಮಿ 4 ಲಕ್ಷ ಕೊಡ್ತಾಳೆ, ಒಟ್ಟು 12.5 ಲಕ್ಷ ನಾನು ಹಾಕಿದ್ದೀನಿ ನಮ್ಮ ಮನೆಗೆ.
ಹ್ಮ್.
ಅಷ್ಟೆಲ್ಲ ಇದ್ದು ನಂಗೆ ಹಂಗೆ ಕೊಡೋದ್ರೆ ಹಾಗೆ ಇಟ್ಕೊಳ್ಬೋಯ್ತಲ್ಲ.
ಹೌದು.
ಅಲ್ಲಿ ನಂಗೂ ಗೊತ್ತಿತ್ತು ಅವಳು ಮನೆ ಕಟ್ಟಿ ಆದ್ಮೇಲೆ ಬಿಡ್ತೀನಿ, ನಂಗೆ ಗೊತ್ತಿತ್ತು ವಿಷಯ, ನಂಗೆ ಮೊದಲು ಮಾಹಿತಿ ಇತ್ತು.
ಹೇಳಿದ್ಲಾ?
ಅದಕ್ಕೆ ನಾನು ನಾಮಿನಿ ಹಾಕಬೇಡ, ಲೋನ್ ನಾನು ಹಾಕಬೇಡ, ತಿಂಗಳಿಗೆ ಲೋನ್ ನಾನು ಕೊಡ್ತೇನೆ. ಅವ್ರು ಹಿಂಗ್ ಮಾಡಿದ್ರೆ ನಂಗೆ ಪಕ್ಕ ಗೊತ್ತಿತ್ತು.
ಅವಳಿಗೆ ಒಳ್ಳೆ ಸಪೋರ್ಟ್ ಮಾಡ್ತಿದ್ದಾರೆ.
ಅಲ್ಲ, ನನ್ಗೇನ್ ಗೊತ್ತಾ, ಇದು ಕ್ವಶನ್ ಪೇಪರ್ ನಾನ್ ಜೈಲಿಗೆ ಹೋದ್ರಿ ಏನ್ರಿ ಶೇಮ್ ಆಗತ್ತೆ ರೀ ನಂಗೆ ಸ್ಥಳ ಮಹಾಜರು.
ಅಲ್ಲ ನಾನ್ ಕೇಳೋದು ಅಲ್ಲ, ನಮ್ಮ ಬ್ಯಾಚಿನ ಟೈಮಲ್ಲಿ ನಮ್ದು ಎರಡು ಬ್ಯಾಚ್ ನಂತರನು ಕ್ವಶನ್ ಪೇಪರ್ ವಿಷಯ ಆಯ್ತಾ? ಮತ್ತೆ ಯಾರು ನಂಬೋದಿಲ್ಲ, ಅಸಂಪ್ಷನ್ ಮಾಡ್ತಾರೆ.
ನಮ್ಮ ಅಲ್ಲ, ಎನ್ಕ್ವೈರಿಗೆ ಇಳಿದ್ರೆ.
ಏನ್ ಗೊತ್ತಾ ಹೇಳ್ತೀನಿ ಕೇಳಿ. ಅಲ್ಲ, ಎನ್ಕ್ವೈರಿ ತಗೊಂಡು ಇಷ್ಟೇ, ಅವಳು ನಮ್ಮ ಹೆಂಗೆ ಅಸಂಪ್ಷನ್ ಮಾಡ್ತಾರೆ ಅಂದ್ರೆ, ಈಗ ಅವಳಿಗೆ ಪ್ರಶ್ನೆ ಬೀಳ್ತದೆ.
ಹ್ಮ್
ಯಾಕಂದ್ರೆ ಆಯ್ತು, 10 ವರ್ಷ ಜೀವನ ಮಾಡಿದಾಗ ನಿಂಗೆ ಇದಿರ್ಲಿಲ್ವಾ, ಈಗ ನಿಮ್ಮ ವೈಯಕ್ತಿಕ ವಿಷಯ ಬಂದಾಗ ಅದು ಹೇಳ್ತಿದ್ವಿ, ಯಾರು ನಂಬ್ತಾರ್ರಿ?
ಹ್ಮ್
ಆಮೇಲೆ ಒಂದು, ನಾನು ಮೊದ್ಲು ಅಲ್ಲಿ ಕೆಲಸ ಮಾಡ್ತಿದ್ದವನ, ಹೌದಾ?
ಹ್ಮ್.
ಅದನ್ನ ಇಟ್ಕೊಂಡು ಹೇಳ್ತಿದ್ದಾಳೆ ಅಂತ ಅನ್ಕೋತಾರೆ ಒಂದು. ಆಮೇಲೆ ಏನಿದೆ ಎವಿಡೆನ್ಸು?
ನೀವು ಬೇರೆ ಎಕ್ಸಾಮ್ ಎಲ್ಲ ಪಾಸ್ ಮಾಡಿದ್ದೀರಾ?
ನಂದು ಇದು ಮೂರನೇದಲ್ಲ ಪಾಯಿಂಟ್ ಇದು.
ಹಾ, ಆವಾಗ ಹೇಳ್ಬೋದು ನಾನು ಬೇರೆ ಎಕ್ಸಾಮ್ ಎಲ್ಲ ಪಾಸ್ ಮಾಡಿದ್ದೀನಿ.
ಅಲ್ಲ, ನನ್ನ ನನಗೆ ಅಪಾಯಿಂಟ್ ಆಗುವಾಗ ನನ್ನ ಕೈಲಿ 5,000 ದುಡ್ಡಿಲ್ಲ ಮಾರ್ರೆ, ನಾನೆಲ್ಲಿ ಇದು ಮಾಡ್ಕತ್ತೆ.
ನಾವು ಗಮನಿಸ್ತಾ ಇದ್ದೀವಿ ಆಡಿಯೋದಲ್ಲಿ 2014ರ PSI ಪರೀಕ್ಷೆಯ ಅಕ್ರಮ ಮಹಾಸುದ್ದಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ PSI ಪ್ರಶ್ನೆ ಪತ್ರಿಕೆ ಲೀಕ್ನ ಅಸಲಿ ಸತ್ಯವೇನು ಗೊತ್ತಾ ಅನ್ನೋದ್ರ ಬಗ್ಗೆ ಕೂಡ. ಯಾಕಂದ್ರೆ ಪ್ರಿಂಟಿಂಗ್ ಪ್ರೆಸ್ನಲ್ಲೇ ಸೋರಿಕೆ ಆಗಿತ್ತಾ ಈ ಪ್ರಶ್ನೆ ಪತ್ರಿಕೆ? ಒಂದು ಕಡೆ ಇಲ್ಲಿ ಗಂಡ ಹೆಂಡತಿ ಜಗಳದಲ್ಲಿ ಈಗ ಕೂಸು ಬಡವಾಯಿತು ಅನ್ನುವಂಥ ಲೆಕ್ಕಾಚಾರದಲ್ಲಿ ಈಗ PSI ಹುದ್ದೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ PSI ಹುದ್ದೆಯೂ ಕೂಡ ಬಡವಾಗ್ಬಿಡುತ್ತಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಯಾಕೆಂದ್ರೆ ನೋಡಿ, ಮುಂದಿನ ದಿನದಲ್ಲಿ ಏನಾದರೂ ಈ ಇನ್ವೆಸ್ಟಿಗೇಷನ್ ಆಗುತ್ತಾ, ಹಾಗಾಗುತ್ತಾ, ಹೀಗಾಗುತ್ತಾ, ಅಥವಾ ಬೇರೆ ಮಹಿಳೆ ಜೊತೆ ಮಾತಾಡುವಂತ ಸಂದರ್ಭದಲ್ಲಿ ನೋಡಿ, ಅವರಿಗೆ ಬಿಟ್ಟು ಹೋಗೋದಾದ್ರೆ ಬಿಟ್ಟು ಹೋಗ್ಲಿ, ಪರವಾಗಿಲ್ಲ, ಅವರಿಗೆ ಪ್ರತಿ ತಿಂಗಳು ಎಷ್ಟು ಹಣ ಕೊಡ್ತಾ ಇದ್ದೀನಿ ಅದೆಲ್ಲವೂ ಕೂಡ ಮಾಡ್ತಾ ಇದ್ದೀನಿ. ಏನೋ ಪೊಲೀಸ್ ಕಂಪ್ಲೇಂಟ್ ಕೊಡುವಂತ ಸಂದರ್ಭದಲ್ಲೂ ಕೂಡ PSI ಹಗರಣ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಪ್ರಶ್ನೆ ಪತ್ರಿಕೆ ಲೀಕ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಂಡ ಹೆಂಡತಿಯಲ್ಲಿ ಇರಬೇಕಾದಂಥದ್ದು ನಿಜವಾಗ್ಲೂ ಕೂಡ ನಿತ್ಯಾನಂದ ಗೌಡ ಇಲ್ಲಿ ಕಳಸ PSI ಏನಿದ್ದಾರೆ ಅವರು ಅಕ್ರಮವಾಗಿ ಪ್ರಶ್ನೆ ಪತ್ರಿಕೆಯನ್ನ ಬರೆದು PSI ಆಗಿದ್ದಾರಾ? ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಯಾಕಂದ್ರೆ PSI ಕಾಲ್ ಮಾಡಿ ಕಾಲಿಗೆ ಬೀಳ್ತೀನಿ ಅಂದಿದ್ಯಾಕೆ ಆ ಮಹಿಳೆ, ಯಾಕೆ ಈ ಮಾತನ್ನು ಹೇಳ್ತಾ ಇರುವಂಥದ್ದು? ಈ ರೀತಿಯಾದಂಥ ಅನುಮಾನ ಸಹಜವಾಗಿ ಮೂಡ್ತಾ ಇರುವಂಥದ್ದು. ಆ PSI ನಿಂದಲೇ ಎಲ್ಲವೂ ಕೂಡ ಲೀಕ್ ಆಗ್ಬಿಟ್ಟಿದ್ಯಾ? ಈಗ ನೋಡಿ, ಈ ಬ್ಯಾಚ್ ಆಗಿರ್ಬೋದು, ಹಳೆ ಬ್ಯಾಚ್ ಆಗಿರ್ಬೋದು, ಮುಂದೆ ಆಗ್ತಾ ಇರುವಂಥ ಬ್ಯಾಚ್ ಆಗಿರ್ಬೋದು, ಎಲ್ಲ ಬ್ಯಾಚ್ ಬಗ್ಗೆಯೂ ಕೂಡ ಒಂದಿಷ್ಟು ಪರಿಪರಿಯಾಗಿ ಮಾತಾಡುವಂಥ ಕೆಲಸವನ್ನ ಮಾಡ್ತಾರೆ. ನೋಡಿ, ಏನಾದ್ರೂ ಇನ್ಕ್ವೈರಿಗಳು ಬಿಟ್ರೆ ಏನೆಲ್ಲ ಆಗ್ಬಿಡುತ್ತೆ ನೋಡಿ, ಆ ರೀತಿ ಆಗೋದಿಲ್ಲ, ಅವರು ಒಂದಿಷ್ಟು ತಲೆ ಕೆಟ್ಬಿಟ್ಟಿತ್ತು ಅನ್ನೋ ಕಾರಣದಿಂದಾಗಿ ಅವರನ್ನ ಕಳಿಸ್ಬಿಟ್ಟಿದ್ದೇವೆ ಅನ್ನುವಂಥ ರೀತಿಯಾಗಿ ಕೂಡ ಒಂದಿಷ್ಟು ಮಾತಾಡ್ತಾರೆ. ಒಂದ್ ಕಡೆ ಡಿವೋರ್ಸ್ ವಿಚಾರಕ್ಕೂ ಸಂಬಂಧಪಟ್ಟ ಹಾಗೂ ಕೂಡ ಇಲ್ಲಿ ಗಂಡ ಹೆಂಡತಿ ಜಗಳ ನಿಜವಾಗ್ಲೂ ಕೂಡ ನಡೀತಾ ಇತ್ತು. ಯಾಕೆ PSI ಆದ್ರು, ಹೇಗೆ PSI ಆದ್ರು ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಪ್ರಸ್ತಾಪ ಆದಂತ ಸಂದರ್ಭದಲ್ಲಿ ಪ್ರಶ್ನೆ ಪತ್ರಿಕೆ ಲೀಕ್ ಆಗ್ಬಿಟ್ಟಿದೆ. ಸೊ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದೆ ಹಾಗಾಗಿ ಅನ್ನುವಂಥದ್ದು. ಯಾವಾಗ ಈ ವಿಚಾರ ಒಂದಿಷ್ಟು ಈ ಅಲ್ಲಿರುವಂಥ ಅಂತಂದ್ರೆ ಕಳಸ ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷ ರಫೀಕ್ ಒಂದ್ ಕಡೆ ದೂರನ್ನ ಕೊಡ್ತಾರೆ. ನೋಡಿ, ಪ್ರಶ್ನೆ ಪತ್ರಿಕೆ ಪಡೆದು PSI ಒಂದ್ ಕಡೆ ಪರೀಕ್ಷೆಯನ್ನ ಪಾಸ್ ಆಗಿದ್ದಾರೆ, ನಮಗೆ ಒಂದ್ ಕಡೆ ಶಂಕೆ ಆಗ್ತಾ ಇದೆ, ಒಂದ್ ಕಡೆ ಅನುಮಾನ ವ್ಯಕ್ತ ಆಗ್ತಾ ಇದೆ, ಹಾಗಾಗಿ ಇದನ್ನ ಸಂಪೂರ್ಣವಾದಂತ ಸೂಕ್ತವಾದಂತ ತನಿಖೆಯನ್ನ ಮಾಡಬೇಕು ಅಂತ SP ಗೆ ಒಂದ್ ಕಡೆ ರಫೀಕ್ ಅವರು ಒಂದ್ ಕಡೆ ದೂರನ್ನ ಕೊಡ್ತಾರೆ. ಸೊ ಇದೀಗ ಸ್ವತಃ ರಫೀಕ್ ಅವರೇ ಒಂದಿಷ್ಟು ಮಾತಾಡಿದ್ದಾರೆ ಅನ್ನುವಂಥದ್ದು. ಏನ್ ಹೇಳಿದ್ದಾರೆ, ಯಾವ ವಿಚಾರವನ್ನ ಬಿಚ್ಚಿಟ್ಟಿದ್ದಾರೆ, ಬನ್ನಿ ನೋಡೋಣ.
ಈ ಹಿಂದೆ ಕರ್ತವ್ಯ ಪೊಲೀಸ್ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸಿದ PD Nithyananda Gowda ಎನ್ನುವ ಸಬ್ ಇನ್ಸ್ಪೆಕ್ಟರ್ ಅವರು ಈಗಾಗಲೇ ಒಂದು ಸಸ್ಪೆಂಡ್ ಆಗಿದ್ದಾರೆ ಹಿಂದೆ ಒಂದು 6 ತಿಂಗಳಿಂದ ಕಳಸ ಸ್ಟೇಷನ್. ಆ ನಂತರ ಅವರ ಕುಟುಂಬ ಕೂಡ ವ್ಯಾಜ್ಯ ಇತ್ತು. ಅದರಲ್ಲಿ ಅವರ ಕುಟುಂಬ ಠಾಣೆಯಲ್ಲಿ ಕೊಂದು ಅವು ಏನು ಅವ್ರ ಹಿಂದೆ ಪರೀಕ್ಷೆ ಬರೋ ಸಂದರ್ಭದಲ್ಲಿ ಆ ಪರೀಕ್ಷೆ ಏನು ಕ್ವಶನ್ ಪೇಪರನ್ನು ಅವರು ಕದ್ದಾಲಿಕೆ ಮಾಡಿ ಎಕ್ಸಾಮ್ ಬರೆದಿರುವಂಥದ್ದು ಅವರು ಚರ್ಚೆ ಉಲ್ಲೇಖ ಮಾಡಿದ್ದಾರೆ. ಅದು ಕೂಡ ಚರ್ಚೆ ಬಂದಿದೆ, ಅದು ಅಲ್ಲಿಂದ ಅಲ್ಲಿಗೆ ಇತ್ತು. ಈ ಹಿಂದೆ ಏನಾಗಿದೆ ಅಂದರೆ ನಮ್ಮ ಕಳಸದ ಸುತ್ತಮುತ್ತಲಿ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವರ ಕುಟುಂಬ ಜೊತೆಗೆ ಅವರು ಈ ಮಾತಾಡಿರುವಂಥ ಆಡಿಯೋ ಸುರುಳಿ ಏನಿದೆ ಅದೆಲ್ಲ ಒಂದಿಷ್ಟು ವೈರಲ್ ಆಗಿದೆ. ಅದು ನಮ್ಗೆ ಯಾರೋ ಕಳಿಸ್ಕೊಟ್ಟಿದ್ದಾರೆ. ಇದನ್ನು ನಾವು ಇಲಾಖೆಗೆ ಏನು ಹೇಳುವಂಥದ್ದು ಅಂತಂದ್ರೆ ಇದನ್ನು ಸೂಕ್ತವಾಗಿ ತನಿಖೆ ಆಗಬೇಕು, ಸದ್ಯಕ್ಕೆ ಅವರಿಂದ ಕೆಲಸದಿಂದ ತೆಗಿಬೇಕು, ಇಲಾಖೆಯಿಂದ ಅವರನ್ನು ಅಮಾನತಲ್ಲಿ ಇಡಬೇಕು, ಯಾವ ಸ್ಟೇಷನ್ ಕೂಡ ಕೊಡಬಾರ್ದು ಅವ್ರಿಗೆ. ಇಂಥವರು ಯಾವ ರೀತಿ ಸಾಮಾಜಿಕ ನ್ಯಾಯ ಕದ್ದು ಎಕ್ಸಾಮ್ ಬರೆದವರು ಜನರಿಗೆ ಸಾಮಾಜಿಕ ನ್ಯಾಯ ಕೊಡಕ್ಕೆ ಸಾಧ್ಯ ಅಂತ ನಮ್ಮ ಪ್ರಶ್ನೆ.
ಸರ್, ಅಂದ್ರೆ ವೈರಲ್ ಆಗಿರೋ ಆಡಿಯೋದಲ್ಲಿ ಏನಿದೆ ಸರ್? ಅದು
ಅವರೆಲ್ಲ ಆಡಿಯೋ ಏನಿದೆ ಅಂತ ಹೇಳಿದ್ರೆ ಅವರು ಏನ್ ಹೇಳಿದಾರೆ ಅಂದ್ರೆ ಕ್ವಶನ್ ಪೇಪರ್ನ ಅವ್ರು ಪ್ರಶ್ನೆ ಮಾಡ್ತಾರೆ, ಏನು ನನಗೆ ಏನಾದ್ರು ಗೊತ್ತಾದ್ರೆ ನಮಗೆ ತೊಂದರೆ ಆಗುತ್ತಾ ಅಂತ ಅವ್ರಿಗೆ ಕೊಟ್ಟಂತ ಅವ್ರ ಕುಟುಂಬದಲ್ಲಿ ಚರ್ಚೆ ಆಗಿರೋಂಥ ವಿಚಾರ. ಅದಕ್ಕೆ ಏನ್ ಹೇಳಿದ್ರೆ ಇಲ್ಲ ನಂಗೇನು ತೊಂದರೆ ಆಗಲ್ಲ, ಅದೇ ಎನ್ಕ್ವೈರಿ ಆಗ್ಬೋದು ಅನ್ನೋದನ್ನ ಅವ್ರಿಗೆ ಚರ್ಚೆಯಲ್ಲಿ ಮಾಡಿದ್ದಾರೆ. ಅದನ್ನೆಲ್ಲ ನಿಮ್ಗೆ ಸಂಪೂರ್ಣವಾದ ಅದನ್ನ ನಿಮ್ಗೆ ದಾಖಲಾತಿ ಕೊಟ್ಟಿದ್ದೇನೆ, ನಿಮ್ಗೆ ಆಲ್ರೆಡಿ ಕಳಿಸ್ಕೊಟ್ಟಿದ್ದೇನೆ.
ಅಂದ್ರೆ ಯಾರ ಜೊತೆ ಮಾತಾಡಿದ್ದಾರೆ ಅಂತ ಏನಾದ್ರು ಅದು ನಿಮಗೆ?
ಅವರ ಕುಟುಂಬದ ಜೊತೆ ಅಂತ ಇದೆ, ಅವರ ನಾದಿನಿ ಅಂತ ಹೇಳ್ತಾರೆ. ನಮ್ಗೆ ಕರೆಕ್ಟ್ ಆಗಿ ಸರಿಯಾದ ಮಾಹಿತಿ ಇಲ್ಲ. ಅವರ ಏನೋ ದಿವ್ಯಾನ್ ಅಂತ ಲೇಡಿ,
ಆಡಿಯೋದಲ್ಲಿ ಆಡಿಯೋದಲ್ಲಿ ಹಣದ ವಿಚಾರ ಏನಾದ್ರು ಪ್ರಸ್ತಾಪ ಮಾಡ್ತಾರಾ?
ಹಣದ ವಿಚಾರ ಪ್ರಸ್ತಾಪ ಆಗಿಲ್ಲ, ಬಟ್ ಕ್ವಶನ್ ಪೇಪರ್ ವಿಷಯ ಚರ್ಚೆ ಆಗಿದೆ. ಇಲ್ಲ ನನಗೇನು ಆ ಕ್ವಶನ್ ಪೇಪರ್ ಏನಾದ್ರು ಎನ್ಕ್ವೈರಿ ಏನು ಚರ್ಚೆಗೆ ಬಂದ್ರೆ ಎನ್ಕ್ವೈರಿ ಆದ್ರೆ ನನಗೇನು ತೊಂದರೆ ಆಗುತ್ತಾ ಅಂತ ಆ ಮಹಿಳೆ ಕೇಳ್ತಾರೆ. ಇಲ್ಲ ಅದೇನು ಮಹಿಳೆ ಆಗಲ್ಲ ಅಂತ, ಅದೇನು ತೊಂದರೆ ಆಗಲ್ಲ, ಒಂದು ಪ್ರಾಥಮಿಕ ತನಿಖೆ ಮಾಡ್ಬೋದು, ಅದ್ರೇನು ಅದಕ್ಕೇನು ಅಂತ ದಾಖಲಾತಿ ಸಿಗಲ್ಲ ಅಂತ. ಸೊ.